ನಮಸ್ಕಾರ, ಮತ್ತೊಮ್ಮೆ infowithswathi ಚಾನೆಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ನಿಮ್ಗೆಲ್ಲ ತಿಳಿದಿರೋ ಹಾಗೆ ಪ್ರತಿ ತಿಂಗಳು ಸಹ ಒಂದನೇ ತಾರೀಕು ಬಂತು ಅಂತ ಹೇಳಿದ್ರೆ ಸರ್ಕಾರದಿಂದ ಒಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗಳು ಚೇಂಜ್ ಆಗುತ್ತೆ. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎರಡರಿಂದನೂ ಸಹ ರೂಲ್ಸ್ಗಳು ಚೇಂಜ್ ಆಗುತ್ತೆ. ಸೊ ಇವತ್ತಿನಿಂದ ನಾವು ಫೆಬ್ರವರಿ ತಿಂಗಳಿಗೆ ಆಲ್ರೆಡಿ ಬಂದಾಗಿದೆ. ಫೆಬ್ರವರಿ ತಿಂಗಳಲ್ಲಿ ಏನೇನೆಲ್ಲ ಬದಲಾವಣೆಗಳನ್ನ ಸರ್ಕಾರದವರು ನಿಗದಿಪಡಿಸಿದ್ದಾರೆ ಅಥವಾ ಈ ಈ ಒಂದು ತಿಂಗಳಿಗೆ ಏನೆಲ್ಲ ಇದೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗಳು ಅಂತ ಹೇಳ್ಬಿಟ್ಟು, ಅಥವಾ ನಿಮ್ಗೆ ಬದಲಾವಣೆ ಅಂತಾನೂ ಸಹ ಕರಿಬಹುದು. ಸೊ ಈ ಬದಲಾವಣೆಗಳು ಏನೇನು ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮ್ಗೆ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ತೀನಿ. ಸೊ ಮೊದಲನೇದಾಗಿ ಫೆಬ್ರವರಿಯ ಮೊಟ್ಟ ಮೊದಲ ಒಂದು ಚೇಂಜಸ್ ಏನು ಅಂತ ಹೇಳಿದ್ರೆ, ನಮ್ಮ ನಾರ್ಮಲ್ ಗ್ಯಾಸ್ಗಳು ಅಂದ್ರೆ ಮನೆ ಮಟ್ಟಕ್ಕೆ ನಾವೇನ್ ಹಾಕಿಸ್ಕೋತೀವಿ, ಹದಿನಾಲ್ಕು ಕೆಜಿ ಅಥವಾ ಹದಿನಾಲ್ಕೂವರೆ ಕೆಜಿ ಏನು ನಮ್ಮ ಮನೆಗಳಿಗೆ ಗ್ಯಾಸ್ ಬರ್ತಾ ಇದೆ, ಈ ಗ್ಯಾಸಿನ ಬೆಲೆಯಲ್ಲಿ ನಿಮ್ಗೆ ಇಳಿಕೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಫೆಬ್ರವರಿ ತಿಂಗಳಲ್ಲಿ ಗ್ಯಾಸ್ ರೇಟು ಇಳಿಕೆ ಆಗ್ತಾ ಇದೆ. ಸೊ ಆಲ್ಮೋಸ್ಟ್ ನಿಮ್ಗೆ ಜಾಸ್ತಿನೇ ಆಗ್ತಾ ಬಂದಿತ್ತು, ಬಟ್ ಫೆಬ್ರವರಿಯಲ್ಲಿ ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಇದು ಬರೀ ನಿಮಗೆ ಹೌಸ್ ಯೂಸ್, ಕಮರ್ಷಿಯಲ್ ಯೂಸಿಗಲ್ಲ. ಸೊ ಮನೆ ಮಟ್ಟಕ್ಕೆ ನಾವು ಗ್ಯಾಸ್ ಹಾಕಿಸ್ಕೊಳ್ತೀವಲ್ಲ, ಅದು ಮಾತ್ರ ಕಮ್ಮಿ ಆಗಬಹುದು ಅಂತ ಹೇಳಿದ್ದಾರೆ. ಸೊ ಇದಾದ್ಮೇಲೆ ನಿಮ್ಗೆ ಯು ಪಿ ಐ ಅಂದ್ರೆ ನಾವ್ ಇವಾಗ Paytm, Google Pay, PhonePe ಇದನ್ನೆಲ್ಲ ನಾವು ಟ್ರಾನ್ಸಾಕ್ಷನ್ಸ್ ಮಾಡ್ತಾ ಇರ್ತೀವಿ. ಇದರಲ್ಲಿ ಅಟ್ the rate ಅಥವಾ ಆ್ಯಶು, ಕಾಮ ಈ ತರ ಒಂದು ಯು ಪಿ ಐ ಜನರೇಟ್ ಮಾಡ್ಬೇಕಾದ್ರೆ ಕೆಲವೊಂದು ಸ್ಪೆಷಲ್ ಕ್ಯಾರೆಕ್ಟರ್ಸ್ ಅಂತ ಹೇಳಿ ಕರೀತಾರೆ. ಈ ಸ್ಪೆಷಲ್ ಕ್ಯಾರೆಕ್ಟರ್ಸ್ನ ಎಲ್ಲರೂ ಇಷ್ಟು ವರ್ಷ ಯೂಸ್ ಮಾಡ್ತಾ ಇದ್ವಿ. ಯಾವಾಗ ಅಂತ ಹೇಳಿದ್ರೆ at the rate Y B L, at the rate I C I C I ಅಂತ ಹೇಳಿ ನಿಮ್ಮ ಯು ಪಿ ಐ I ಡಿಯಲ್ಲಿ ಬರ್ತಾ ಇತ್ತು. ಸೊ ಇವಾಗ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈಗ ಈ special character at the rate, comma, full stop ಇದನ್ನೆಲ್ಲ ಏನಿತ್ತಲ್ಲ ಇದನ್ನೆಲ್ಲ ತೆಗೆದು ಹಾಕ್ಬೇಕು ಅಂತ ಹೇಳಿ ನಿರ್ಧಾರನ ಮಾಡಿದ್ದಾರೆ. ಸೊ ಹಾಗಾಗಿ ಈ ಸ್ಪೆಷಲ್ ಕ್ಯಾರೆಕ್ಟರ್ಸ್ ಇನ್ನು ಮುಂದೆ ಇರೋದಿಲ್ಲ. ನಿಮ್ಮ U P I I D ಕೂಡ ಚೇಂಜ್ ಆಗುತ್ತೆ. ಸೊ ಅದನ್ನ ಆಟೋಮೆಟಿಕ್ ಆಗಿ ಅವರೇ ಅಪ್ಡೇಟ್ ಮಾಡ್ತಾರೆ, ನಾವು ಏನು ಮಾಡುವಂತ ಅವಶ್ಯಕತೆ ಇಲ್ಲ. ಸೊ ಅದನ್ನ ಯಾರು ಏನು ಅಕೌಂಟ್ಸ್ ಅಥವಾ ನಿಮ್ಗೆ ಗೂಗಲ್ ಪೇ, ಫೋನ್ ಪೇ ಯಾರು ಇನ್ಚಾರ್ಜ್ ಇದ್ದಾರೆ ಅದು ಅವ್ರನ್ನ ನಮ್ಮ ಯು ಪಿ ಐ I ಡಿನ ಚೇಂಜ್ ಮಾಡ್ಕೊಡ್ತಾರೆ. ಇನ್ ಮುಂದೆ ಬರೀ ಆಲ್ಫಾ ನ್ಯೂಮರಿಕ್ ಇರುತ್ತೆ, ಬರೀ ಆಲ್ಫಾಬೆಟ್ಸ್ ಮಾತ್ರ ಇರುತ್ತೆ ನಿಮ್ಗೆ, ಮತ್ತೆ ಕೆಲವೊಂದಷ್ಟು ನಂಬರ್ಸ್ಗಳನ್ನ ಹಾಕ್ತಾರೆ. ಬಟ್ ಯಾವುದೇ ರೀತಿಯಾದಂಥ ಸ್ಪೆಷಲ್ ಕ್ಯಾರೆಕ್ಟರ್ಸ್ ಇನ್ ಮುಂದೆ ಯು ಪಿ ಐ I ಡಿಯಲ್ಲಿ ನಿಮ್ಗೆ ಇರೋದಿಲ್ಲ. Next I M P S ಅಂತ ಹೇಳಿದ್ರೆ ಇಂಟರ್ನೆಟ್ ಬ್ಯಾಂಕಿಂಗು. ನೀವು ಯಾವುದೇ ಬ್ಯಾಂಕ್ ಆಗಿದ್ರು ಇಂಟರ್ನೆಟ್ ಬ್ಯಾಂಕಿಂಗ್ ನ ಮಾಡ್ಕೊಂಡಿರ್ತೀರಾ. I M P S ಏನು ಅಂತ ಹೇಳಿದ್ರೆ ನಿಮ್ಗೆ ನಿಮ್ಗೆ ಕರೆಕ್ಟ್ ಆಗಿ ಇಮಿಡಿಯೇಟ್ ಪೇಮೆಂಟ್ ಪೇಮೆಂಟ್ ಸರ್ವಿಸ್ ಅಂತ ಹೇಳಿ ಕರೀತಾರೆ. ಇವಾಗ ನೀವು ಯಾರಿಗೂ ಅರ್ಜೆಂಟ್ ಆಗಿ ಒಂದು ಹತ್ತು ಲಕ್ಷ ಕಳಿಸ್ಬೇಕಾಗಿದೆ, ಅದು ಇಂಟರ್ನೆಟ್ ಬ್ಯಾಂಕಿಂಗ್ ಇಂದ ಯು ಪಿ ಐ ಇಂದ ಆಗೋದಿಲ್ಲ. ಇವಾಗ S B I YONO download ಮಾಡ್ಕೊಂಡಿರ್ತೀರಾ, ಇಲ್ಲ ಅಂತ ಹೇಳಿದ್ರೆ ವೈ ಎಮ್ ಯೂನಿಯನ್ ಬ್ಯಾಂಕ್ ಮಾಡ್ಕೊಂಡಿರ್ತೀರಾ, ಅದರಲ್ಲಿ ನೀವು ಆನ್ಲೈನ್ ಅಲ್ಲಿ ಟ್ರಾನ್ಸಾಕ್ಷನ್ಸ್ ನ ಮಾಡ್ತಾ ಇರ್ತೀರಾ. ಹತ್ತು ಲಕ್ಷ ನಾನು ಯಾವ್ದೋ ಮನೆ ಕಟ್ಟಿಸ್ತಾ ಇದ್ದೀನಿ ಅಥವಾ ಏನಕ್ಕೂ ಹತ್ತು ಲಕ್ಷ ನಾನು ಟ್ರಾನ್ಸಾಕ್ಷನ್ ಮಾಡಬೇಕು, ಯಾವ್ದ್ರ ಮುಖಾಂತರ ಕಳ್ಸೋದು, ಎಲ್ಲದಕ್ಕೂ ಸಹ ಒಂದು ಲಿಮಿಟೇಷನ್ ಅನ್ನೋದು ಇತ್ತು. ಐದು ಲಕ್ಷ ಇತ್ತು, ಎರಡು ಲಕ್ಷ ಇತ್ತು. ಆಮೇಲೆ ಬೆನಿಫಿಷರಿ ಆ್ಯಡ್ ಮಾಡಿದ್ಮೇಲೆ ಟ್ವೆಂಟಿ ಫೋರ್ ಅವರ್ಸ್ ನಾವು ವೆಯ್ಟ್ ಮಾಡಬೇಕಾಗಿತ್ತು ಅಪ್ರೂವಲ್ಗೋಸ್ಕರ, ಇದೆಲ್ಲ ಇತ್ತು. ಸೊ ಇವಾಗ I M P S ಮುಖಾಂತರ ಒಂದೇ ಶಾರ್ಟ್ ಅಲ್ಲಿ ನೀವು ಐದು ಲಕ್ಷನ ಟ್ರಾನ್ಸ್ಫರ್ ಮಾಡ್ಬೋದು ಅಂತ ಹೇಳಿ ಆರ್ ಬಿ I ಇಂದ ರೂಲ್ಸ್ ಬಂದಿದೆ. ಸೊ ಐದು ಲಕ್ಷದವರೆಗೂ ಒಂದ್ ಶಾರ್ಟ್ ಅಲ್ಲಿ I M P S ಅಲ್ಲಿ ಮಾತ್ರ, ನೆಫ್ಟ್ ಅಲ್ಲಿ ಆಗೋದಿಲ್ಲ, I M P S ಅಲ್ಲಿ ಐದು ಲಕ್ಷದವರೆಗೂ ಟ್ರಾನ್ಸಾಕ್ಷನ್ ಒಂದ್ ಶಾರ್ಟ್ ಅಲ್ಲಿ ಮಾಡ್ಬೋದು ಅಂತ ಹೇಳಿ ಅಪ್ಡೇಟ್ ಮಾಡಿದ್ದಾರೆ.
ನೆಕ್ಸ್ಟ್ ನಿಮಗೆ ಎಸ್ ಬಿ I ಅಲ್ಲಿ ಗೃಹ ಸಾಲ ಯೋಜನೆನ ಅಪ್ಗ್ರೇಡ್ ಮಾಡಿದ್ದಾರೆ. S B I bank ಅಲ್ಲಿ ನೀವೇನಾದ್ರೂ ಹೋಮ್ ಲೋನ್ ನ ತಗೋಬೇಕು ಅಂತ ಹೇಳಿದ್ರೆ ಎಸ್ ಬಿ I ಅಲ್ಲಿ ರೇಟ್ ಆಫ್ ಇಂಟ್ರೆಸ್ಟ್ ಕಮ್ಮಿಯೊಂದಿಗೆ ಈ ತಿಂಗಳಿಂದ ಅಪ್ಗ್ರೇಡ್ ಮಾಡಿದ್ದಾರೆ. ಅದನ್ನ ನೀವು ನಿಮ್ಮ ಒಂದು ನಿಮ್ಗೆ ಇಂಟ್ರೆಸ್ಟ್ ರೇಟ್ ಆಫ್ ಇಂಟ್ರೆಸ್ಟ್ ಎಷ್ಟು ಬೀಳುತ್ತೆ ಅಂತ ನಾವಿಲ್ಲಿ ನಿರ್ಧಾರ ಮಾಡೋಕ್ಕಾಗಲ್ಲ. ನಿಮ್ಮ ಒಂದು ಆದಾಯದ ಮೇಲೆ ಅದು ರೇಟ್ ಆಫ್ ಇಂಟ್ರೆಸ್ಟ್ ನಿಮಗೆ ಕ್ಯಾಲ್ಕುಲೇಟ್ ಆಗುತ್ತೆ. ಸೊ ಅದ್ರ ಬಗ್ಗೆ ನೀವು ತಿಳ್ಕೊಬೇಕಂದ್ರೆ ಎಸ್ ಬಿ I ಬ್ಯಾಂಕ್ಗೆ ಹೋಗ್ಬೇಕಾಗತ್ತೆ. ಸೊ ಇದಿಷ್ಟು ಹೊಸ ರೂಲ್ಸ್ಗಳು ಈ ಬಾರಿಯ ಫೆಬ್ರವರಿ ತಿಂಗಳಲ್ಲಿ ಶುರುವಾಗ್ತಾ ಇರುವಂತದ್ದು. ಸೊ ನಿಮ್ಗೆ ಫೆಬ್ರವರಿಯಿಂದ ಬಹಳಷ್ಟು ಬದಲಾವಣೆಗಳು ಆಗುತ್ತೆ. ಪ್ರತಿ ತಿಂಗಳು ಬದಲಾವಣೆ ಆಗುತ್ತೆ. ನಿಮ್ಗೆ ಒಂದನೇ ತಾರೀಕಿಗೆ ಕರೆಕ್ಟ್ ಆಗಿ ಒಂದನೇ ತಾರೀಕಿಗೆ ಹೊಸ ರೂಲ್ಸ್ಗಳು ಬರ್ತಾ ಹೋಗುತ್ತೆ. ಸೊ ಗುಡ್ ನ್ಯೂಸ್ ಏನು ಅಂದ್ರೆ ಗ್ಯಾಸ್ ಸಿಲಿಂಡರ್ ಬೆಲೆ ಕಮ್ಮಿ ಆಗ್ತಾ ಇರೋದು, ಯಾಕಂದ್ರೆ ಅದೇ ಇಂಪಾರ್ಟೆಂಟ್ ಆಗಿರುವಂತದ್ದು. ಸೊ ಲೋನ್ ಎಲ್ಲ ಬೇಕಾದವ್ರು ತಗೋಬಹುದು. ಟ್ರಾನ್ಸಾಕ್ಷನ್ ಎಲ್ಲ ಐದು ಲಕ್ಷ ತನಕ ನಿಮ್ಗೆ ಇಮಿಡಿಯೇಟ್ ಆಗುತ್ತೆ. ಸೊ ಕೆಲವೊಂದು ಚೇಂಜಸ್ ನ ಮಾಡಿದ್ದಾರೆ ಸರ್ಕಾರ. ಸೊ ಇದ್ರ ಜೊತೆಗೆ ಇವಾಗ budget ಆಗ್ತಾ ಇರೋದ್ರಿಂದ budget ಅಲ್ಲೂ ಸಹ ಕೆಲವೊಂದಷ್ಟು ಇಂಪ್ಯಾಕ್ಟ್ಗಳು ಆಗುತ್ತೆ. ಅದ್ರ ಬಗ್ಗೆ ನಾನು ಅಪ್ಡೇಟ್ಸ್ ನ ಕೊಡ್ತಾ ಬರ್ತಾ ಇರ್ತೀನಿ. ನಿಮ್ಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡ್ತಾ ಇರಿ ಅಂತ ಕೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ಈ ಚೇಂಜಸ್ಗಳ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಅಲ್ಲಿ ತಿಳಿಸೋದಿನ ಮರಿಬೇಡಿ. ನಮಸ್ಕಾರ.